ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮಗೆ ಏನು ಹೇಳ್ತಾ ಇದ್ದಾರೆ? ಈ ಸಂಬಂಧದ ಬಗ್ಗೆ ಇರ್ಬೋದು, ಈ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಯಾರು ನಿಮ್ಮ ಲೈಫಲ್ಲಿ ಬರಬೇಕು? ಯಾರ ಮನಸ್ಸಿನಲ್ಲಿ ನೀವು ಶಾಶ್ವತವಾಗಿ ನೆಲೆಸಬೇಕು ಅಂತ ಅಂದ್ಕೊಂಡಿದ್ದೀರಾ? ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರಾ? ನಿಮ್ಮ ಬಯಸಿದ ರೀತಿಯ ವ್ಯಕ್ತಿ ಅಂದರೆ ಮನಸ್ಸಿನಲ್ಲಿ ಏನೇ ಒಂದು ಆಸೆ ಆಕಾಂಕ್ಷೆ ಇರ್ಬೋದು, ಆ ವ್ಯಕ್ತಿ ಮತ್ತು ನಿಮ್ಮ ಬಗ್ಗೆ, ಅವರು ನಿಮ್ಮ ಫ್ರೆಂಡ್ ಇರ್ಬೋದು ಅಥವಾ ನಿಮ್ಮ ಲವರ್ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಕೆಲವೊಂದು ಕಾರಣಾಂತರಗಳಿಂದ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ದೂರ ಆಗಿರ್ಬೋದು, ಅಥವಾ ಕಾರಣನೇ ಹೇಳದೆ ದೂರ ಆಗುವ ಥರ ನಿಮಗೆ ಅನಿಸ್ತಾ ಇರ್ಬೋದು. ಕೆಲವರ ಮಿಡ್ಲಲ್ಲಿ ಅವರು ಸಪ್ರೇಷನಲ್ಲಿ ಇರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು. ಮತ್ತು ಕೆಲವರಲ್ಲಿ ಅವ್ರು ನಿಮ್ಮ ಬಗ್ಗೆ ಏನು ಹೇಳದೇನೆ ಇರ್ಬೋದು, ಸೈಲೆಂಟ್ ಆಗಿರ್ಬೋದು, ನಿಮ್ಮ ಜೊತೆ ಮುಂಚಿನ ಥರ ಮಾತನಾಡದೇ ಇರ್ಬೋದು. ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಭಾವನೆ ಉಂಟು, ಕರೆಂಟ್ ಸಿಚುವೇಶನಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡುವ. ಯಾರಾದರೂ ಚಾನಲ್ಗೆ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗ್ಬೋದು. ನೀವು ಮೆಂಬರ್ ಆಗೋದ್ರಿಂದ ನಮಗೆ ಒಂದು ಸಪೋರ್ಟ್ ಮಾಡಿದ ಥರ ಆಗುತ್ತೆ. ಹಾಗೆಯೇ ಅಲ್ಲಿ ನಾನು ನಿಮಗೋಸ್ಕರ ಸಪ್ರೇಟಾಗಿ ವೀಡಿಯೋಸ್ ಮಾಡಿರ್ತೇನೆ. ಅಲ್ಲಿ ಬೇರೆ ಬೇರೆ ರೇಂಜಲ್ಲಿ ನೀವು ಜಾಯಿನ್ ಆಗ್ಬೋದು. ಅಂದರೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ನಾನು ತಂತ್ರಗಳನ್ನು ಹೇಳಿಕೊಡ್ತೇನೆ, ಮಂತ್ರಗಳನ್ನು ಹೇಳಿಕೊಡ್ತೇನೆ, ನಿಮ್ಮ ಪರವಾಗಿ ನಾನು ಜಪ ಮಾಡಿರ್ತೇನೆ. ಹಾಗೆಯೇ ಸಪ್ರೇಟಾಗಿ ರೀಡಿಂಗ್ ಮಾಡಿರ್ತೇನೆ. ನಿಮಗೆ ಏನು ಕರೆಂಟ್ ಸಿಚುವೇಷನಲ್ಲಿ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಪ್ರೀತಿ ಪ್ರೇಮಕ್ಕೆ ಸಂಬಂಧಿಸಿದ್ದು, ಪ್ರೇಮ ವಿವಾಹ ಇರಬಹುದು, ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗ್ತಾ ಉಂಟು. ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಹೆಂಡತಿ ಹೇಳಿದ ಮಾತು ಕೇಳ್ತಾ ಇಲ್ಲ, ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಉಂಟು, ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ, ಸಂಬಂಧ ಸರಿ ಇಲ್ಲ, ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಬೇರೆ ಯಾರಾದರೂ ಇರ್ಬೋದು. ಅಥವಾ ನಿಮಗೆ ಸ್ವಂತ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಹಣಕಾಸಿಗೆ ಸಂಬಂಧಿಸಿದಂತೆ ಸಮಸ್ಯೆ ಉಂಟು, ಜಾಬ್ ರಿಲೇಟೆಡ್ ಪ್ರಾಬ್ಲಮ್ ಆಗ್ತಾ ಉಂಟು. ಎಲ್ಲದಕ್ಕೂ ನಾನು ನಿಮಗೆ ಅಲ್ಲಿ ಪರ್ಸ್ನಲ್ ಆಗಿ ಗೈಡ್ಲೈನ್ಸ್ ಕೊಡ್ತೇನೆ. ಯಾರಾದರೂ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗ್ಬೋದು. ನಿಮ್ಮ ಸಮಸ್ಯೆ ಏನುಂಟು ಅದರ ರಿಲೇಟೆಡ್ ಆಗಿ ನಾನು ನಿಮಗೆ ಗೈಡ್ ಮಾಡ್ತೇನೆ. ಅಲ್ಲಿ ಪರ್ಸ್ನಲ್ ರೀಡಿಂಗ್ ಕೂಡ ಇರುತ್ತೆ. ಮತ್ತು ಅಂದರೆ ನೀವು ಜಾಯಿನ್ ಬಟನ್ ಜಾಯ್ನ್ ಆಗೋದ್ರಿಂದ ಅಂದರೆ ಸ್ಪೆಸಿಫಿಕ್ ಆಗಿ ನಾನು ನಿಮಗೆ ಕೆಲವೊಂದು ಏನು ನೀವು ಸಮಸ್ಯೆಯಲ್ಲಿರ್ತೀರ, ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ನಿಮಗೆ ಹೇಳಿರ್ತೇನೆ, ಗೈಡ್ ಮಾಡಿರ್ತೇನೆ. ಮತ್ತು ಅಲ್ಲಿ ಸಪ್ರೇಟಾಗಿ ವೀಡಿಯೋಸ್ ಕೂಡ ಇರುತ್ತೆ ನೋಡಿ. ಜಾಯಿನ್ ಬಟನ್ ಜಾಯಿನ್ ಆದವರಿಗೆ ಮಾತ್ರ ಅದು ವೀಡಿಯೋಸ್ ಓಪನ್ ಆಗುತ್ತೆ. ಮತ್ತು ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳ್ಕೊಳ್ಬಹುದು. ಜಾಯಿನ್ ಬಟನ್ ಜಾಯಿನ್ ಆದರೆ ಮಾತ್ರ ನಾನು ಪ್ಲೇಯರ್ ಮಾಡ್ತೇನೆ ಅಥವಾ ಏನೇ ಒಂದು ಗೈಡ್ ಮಾಡ್ತೇನೆ ಅಂತ ಇಲ್ಲ, ಸಜೆಸ್ಟ್ ಮಾಡ್ತೇನೆ ಅಂತ. ನೀವು ಜಾಯ್ನ್ ಆಗಿ ಜಾಯ್ನ್ ಆಗಲಿಲ್ಲ ಆದರೆ ನಾನು ಸಜೆಸ್ಟ್ ಮಾಡ್ತೀನಿ. ಬಟ್ ಪರ್ಟಿಕ್ಯುಲರ್ ಆಗಿ ನನಗೆ ಅಷ್ಟು ಜನರಲ್ ಆಗಿರೋದ್ರಿಂದ ನನಗೆ ಅಷ್ಟು ಫೋಕಸ್ ಮಾಡಿ ನನಗೆ ಅಂದರೆ ನಿಮಗೆ ಏನು ಪರ್ಟಿಕ್ಯುಲರ್ ಆಗಿ ಏನು ಸಮಸ್ಯೆ ಉಂಟಂತ ಗೊತ್ತಾಗಲ್ಲ ಕೆಲವೊಂದು ಸಲ ನಿಮಗೆ. ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಅಲ್ಲೇ ಅಂದರೆ ನೀವು ಕ್ಲಿಯರ್ ಆಗಿ ನನಗೆ ಹೇಳಿರ್ತೀರ, ಮತ್ತು ನೀವೇನು ನನಗೆ ಕಮೆಂಟ್ ಮಾಡ್ತೀರಾ, ನೀವೇನು ಮೆಸೇಜಸ್ ಮಾಡಿ ನನಗೆ ಹೇಳ್ತೀರಾ, ಅದು ನಿಮ್ಮ ಮತ್ತು ನಮ್ಮ ಮಧ್ಯೆ ಮಾತ್ರ ಇರುತ್ತೆ. ಅದು ಬೇರೆಯವ್ರಿಗೂ ಶೋ ಆಗಲ್ಲ.
ನಿಮ್ಮ ಪ್ರೇಮಿಯನ್ನು ನೆನಪು ಮಾಡ್ಕೊಳ್ಳಿ, ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಕರೆಂಟ್ ಸಿಚುವೇಶನ್ ಎನರ್ಜೀಸ್ ಮೇಲೆ ಕನ್ಸಿಡರ್ ಮಾಡಿ ಪ್ರಾರ್ಥನೆಯನ್ನು ಮಾಡಿ ಹೇಗೆ ಉಂಟು ನಿಮ್ಮ ಇವಾಗ ಸಿಚುವೇಶನ್ ಅಂತ. ಇಲ್ಲಿ ಒಂದು ರೀತಿಯಲ್ಲಿ ಸ್ಟಕ್ ಎನರ್ಜಿ ಜೊತೆ ಸ್ವಲ್ಪ ಅಡೆತಡೆಗಳುಂಟು, ಕ್ಲಿಯರ್ ಆಗಿಲ್ಲ ದಾರಿ ಇಲ್ಲಿ ನಿಮಗೆ. ಸೊ ಇದು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಅಥವಾ ಇವಾಗ ಪ್ರೇಮಿಗಳ ಮಧ್ಯೆ ಅಥವಾ ಹಸ್ಬೆಂಡ್ ವೈಫ್ ಮಧ್ಯೆ ಇಲ್ಲಿ ಕೆಲವೊಂದು ವಿಷಯದಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು ನಿಮಗೆ ಲೈಫಲ್ಲಿ. ಸೊ ಪರ್ಟಿಕ್ಯುಲರ್ ಆಗಿ ಪ್ರೀತಿಯ ವಿಷಯದಲ್ಲಿ ಅಂತ ಹೇಳಲಿಕ್ಕಾಗಲ್ಲ ಇಲ್ಲಿ. ಸೊ ಅಂದರೆ ಫ್ಯಾಮಿಲಿ ರಿಲೇಟೆಡ್ ಕೂಡ, ಹಾಗೇನೆ ಜಾಬ್ ಬಿಸ್ನೆಸ್ ಬಗ್ಗೆನೂ ಇಲ್ಲಿ. ಮತ್ತು ನಿಮ್ಮ ಪ್ರೀತಿಯ ವಿಷಯ ಇಲ್ಲಿ ನೋಡೋದಾದರೆ ಕೆಲವರಿಗೆ ಇಲ್ಲಿ ಬ್ರೇಕಪ್ ಆಗಿದೆ, ಸಪರೇಷನಲ್ಲಿದ್ದಾರೆ. ಇಲ್ಲಿ ಕೆಲವೊಂದು ವಿಷಯದಲ್ಲಿ ನಿಮ್ಮ ವ್ಯಕ್ತಿ ಬದಲಾಗ್ತಾ ಇದ್ದಾರೆ. ಇಲ್ಲಿ ಬದಲಾವಣೆಯನ್ನು ನೀವು ಒಂದು ನೋಡ್ಬೋದು ನಿಮ್ಮ ವ್ಯಕ್ತಿಯಲ್ಲಿ. ಸೊ ಅವರು ರಿಟರ್ನ್ ಬರ್ತಾರಾ ನಿಮ್ಮ ಲೈಫಲ್ಲಿ ಅಂತ ಅಂದರೆ ಇಲ್ಲಿ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಪುನಃ ನಿಮ್ಮ ಮನಸ್ಸಿಗೆ ನೋವು ಕೊಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಅಂದರೆ ಇಲ್ಲಿ ಆ ವ್ಯಕ್ತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಬದಲಾವಣೆ ಆಗಬೇಕು. ಅದು ಮಾತುಕತೆಯಲ್ಲಿ ಇರ್ಬೋದು, ಆ ವ್ಯಕ್ತಿಯ ಕ್ಯಾರೆಕ್ಟರ್ ಬಿಹೇವಿಯರಲ್ಲಿ ಇರ್ಬೋದು. ಸ್ವಲ್ಪ ರಫ್ ಆ್ಯಂಡ್ ಟಫ್ ಇದ್ದಾರೆ. ಮತ್ತು ಕೆಲವೊಂದು ವಿಷಯದಲ್ಲಿ ಸೊ ಕೆಲವೊಂದು ಬೇಡದ ಚಟಗಳಿಗೆ ಆ ವ್ಯಕ್ತಿ ದಾಸರಾಗಿರ್ಬೋದು. ಸೊ ಅದು ನಿಮಗೆ ಎಲ್ಲೋ ಒಂದು ಕಡೆ ನೀವು ಅದರ ಬಗ್ಗೆ ಹೇಳಿದ್ದೀರಾ. ಸೊ ಅದಕ್ಕಾಗಿ ಕೆಲವರ ಮಿಡ್ಲಲ್ಲಿ ಜಗಳ ಆಗಿದೆ, ಹೌದಾ ಅಲ್ವಾ ಹೇಳಿ. ಸೊ ಕೆಲವೊಂದು ಅತಿಯಾದರೆ ಅಮೃತನೂ ವಿಷ, ಯಾವುದು ಲಿಮಿಟಲ್ಲಿದ್ದರೆ ಒಳ್ಳೆಯದು. ಬಟ್ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ವ್ಯಕ್ತಿ, ಎಲ್ಲರಿಗೂ ಅಲ್ಲ, ಇದು ಜನರಲ್ ಆಗಿರುತ್ತೆ, ನಿಮ್ಗೆ ಗೊತ್ತುಂಟು ಯಾರಿಗೆ ಹೇಳ್ತಾ ಇದ್ದೇನಂತ. ಸೊ ಆ ವ್ಯಕ್ತಿ ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ರಿಲೇಷನ್ಶಿಪ್ಪಲ್ಲಿ ಒಂದು ಏನಾದರೂ ಹೊಸ ಬದಲಾವಣೆಯನ್ನು ನೋಡ್ಬೋದು. ಏನಕ್ಕಂದರೆ ಇಲ್ಲಿ ನಿಮ್ಮ ಪ್ರೀತಿ ಆ ವ್ಯಕ್ತಿಗೆ ಕಾಣಿಸ್ತಾ ಇಲ್ಲ. ಎಲ್ಲವನ್ನು ನಾನು ಬಿಡ್ತೇನೆ, ಕೆಲವೊಂದು ಕೆಟ್ಟ ಚಟಗಳನ್ನು ಹೇಳಿದ್ದಾರೆ ಅವರು, ಬಟ್ ಅಡಿಕ್ಷನ್ಗಳನ್ನು, ಬಟ್ ಅದು ಅವರು ಬಿಡ್ತಾ ಇಲ್ಲ ಇಲ್ಲಿ. ಸೊ ಬಿಡುವ ಥರ ಹೇಳ್ತಾರೆ, ಬಿಡ್ತೇನೆ ನಾನು ಬಿಡ್ತೇನೆ ಅಂತ, ಬಟ್ ಇಲ್ಲಿ ಸೊ ಅದು ಸ್ವಲ್ಪ ಅವರ ಮೈಂಡ್ ಮನಸ್ಸು ಕ್ಲಿಯರ್ ಇಲ್ಲ ಇಲ್ಲಿ. ನಿಮ್ಮ ಪ್ರೀತಿಯ ವ್ಯಕ್ತಿ ಮುಂಚೆ ನಿಮ್ಮ ಬಗ್ಗೆ ತುಂಬ ಒಳ್ಳೆಯ ಒಪಿನಿಯನ್ ಇತ್ತು. ಅಂದರೆ ನಿಮ್ಮನ್ನು ಒಂದು ರಾಜನಿಗೆ ಅಥವಾ ರಾಣಿಗೆ, ಸೊ ಕಿಂಗ್ ಆರ್ ಕ್ವೀನಿಗೆ ಹೋಲಿಸಿರ್ಬೋದು. ಬಟ್ ಇತ್ತೀಚಿನ ದಿನಗಳಲ್ಲಿ ನಿಮಗೆ ತುಂಬ ಮನಸ್ಸಿಗೆ ನೋವಾಗುವ ಥರ ಬೈತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ನೋವಾದರೆ ಆ ವ್ಯಕ್ತಿಗೆ ಏನೋ ಒಂದು ಖುಷಿ ಸಿಗುವ ಥರ ಆ ವ್ಯಕ್ತಿ ಮಾತನಾಡ್ತಾರೆ. ಬಟ್ ಆ್ಯಕ್ಚುಲಿ ಅವರಿಗೆ ಖುಷಿ ಸಿಗಲ್ಲ, ಬಟ್ ಅವರ ಮೈಂಡ್ ಕಂಟ್ರೋಲಲ್ಲಿಲ್ಲ. ಇಲ್ಲಿ ಅವರಿಗೆ ಜಾಬ್ ರಿಲೇಟೆಡ್ ಕೂಡ ಸಮಸ್ಯೆ ಉಂಟು. ಸೊ ಕೆಲವೊಂದು ಫ್ಯಾಮಿಲಿ ರಿಲೇಟೆಡ್ ಕೂಡ ಸಮಸ್ಯೆಗಳು ಕಾಣ್ತಾ ಉಂಟು.
ಅಂದರೆ ಅದಕ್ಕೋಸ್ಕರ ಅವರು ಬರಬೇಕು ಅಂದ್ರೂ ಸೊ ನಾನು ಇವರಿಗೆ ಮ್ಯಾಚ್, ಪರ್ಫೆಕ್ಟ್ ಮ್ಯಾಚ್ ಇಲ್ಲ, ನನ್ನ ಕೆಲವೊಂದು ಅಭ್ಯಾಸಗಳು ಈ ವ್ಯಕ್ತಿಗೆ ಇಷ್ಟ ಆಗಲ್ಲಲ್ಲ, ನಮ್ಮ ಹುಡುಗಿಗೆ ಇಷ್ಟ ಆಗಲ್ಲ, ನನ್ನ ಹುಡುಗನಿಗೆ ಇಷ್ಟ ಆಗಲ್ಲ. ಸೊ ಅತಿಯಾಗಿ ಮೊಬೈಲ್ ಯೂಸ್ ಮಾಡೋದು ಕೂಡ ಒಂದು ಚಟ ಅಂತವೇ ಹೇಳ್ಬೋದು. ಅಥವಾ ಫ್ರೆಂಡ್ಸ್ ಜೊತೆ ಜಾಸ್ತಿಯಾಗಿ ಸುತ್ತಾಡೋದು ಚಟ ಅಂದ ತಕ್ಷಣ ಸೊ ಆಲ್ಕೋಹಾಲು ಅಥವಾ ಸಿಗರೇಟು ಸೊ ಅದೆಲ್ಲ ಅಂತ ಅಲ್ಲ. ಸೊ ಕೆಲವೊಂದು ವಿಷಯಗಳಿರುತ್ತೆ ಸೂಕ್ಷ್ಮವಾದಂಥದ್ದು, ಸೊ ಅದು ಕೂಡ ಇಲ್ಲಿ ಬರುತ್ತೆ. ಮತ್ತು ಇಲ್ಲಿ ಒಂದು ರೀತಿಯಲ್ಲಿ ಕೆಲವೊಂದು ಸಲ ಅವರಿಗೆ ಪ್ರಶ್ನೆ ಕಾಡುತ್ತೆ, ಇವರು ನನ್ನನ್ನು ನಿಜವಾಗಿಯೂ ಪ್ರೀತಿ ಮಾಡ್ತಾರಾ, ಈ ಪ್ರೀತಿಯಲ್ಲಿ ನನಗೆ ಮೋಸ ಮಾಡ್ತಾರಾ? ಸೊ ಬಟ್ ನಿಮ್ಮನ್ನು ಅಂದರೆ ಅವರಿಗೆ ಕೆಲವೊಂದು ಸಲ ಸೀರಿಯಸ್ನೆಸ್ ಆಗಿರ್ತಾರೆ, ಬಟ್ ಫ್ರೆಂಡ್ಸ್ ಜೊತೆ ಸೇರಿದಾಗ ಅವರೇನೋ ಹೇಳ್ತಾರೆ ಅಥವಾ ಬೇರೆ ಯಾರೋ ನಿಮ್ಮ ಬಗ್ಗೆ ಏನಾದರೂ ಹೇಳ್ತಾರೆ. ಸೊ ಆವಾಗ ಸೊ ನಿಜವಾಗಿ ಇವರಿಗೆ ನಾನಂದರೆ ಇಷ್ಟನಾ ಇಲ್ವಾ, ನನ್ನನ್ನು ಸ್ವಲ್ಪ ನನಗೆ ಮೋಸ ಮಾಡ್ತಾರಾ ಅಥವಾ ನನ್ನನ್ನು ಫುಲ್ಲು ಮೋಸ ಮಾಡಿ ಬಿಡ್ತಾರಾ ಇವರು, ನನಗೆ ಬೇಡ ಇದೆಲ್ಲ. ಸೊ ಆ ಥರ ಆ ವ್ಯಕ್ತಿ ಮನಸ್ಸು ಬಿಚ್ಚಿ ಯಾವುದು ಕೂಡ ಹೇಳ್ತಾ ಇಲ್ಲ. ನೀವು ಕೂಡ ಇಲ್ಲಿ ಅವರಿಗೆ ಏನನ್ನು ಕರೆಕ್ಟಾಗಿ ಅರ್ಥ ಮಾಡಿಸಬೇಕು ಅದನ್ನು ಹೇಳ್ತಾ ಇಲ್ಲ, ಹೌದಾ ಅಲ್ವಾ ಹೇಳಿ? ಎಲ್ಲಿ ಅವರ ಮನಸ್ಸಿಗೆ ನೋವಾಗುತ್ತೆ ಅಂತ ನೀವು ಇಲ್ಲಿ ಹೈಡ್ ಮಾಡ್ತಾ ಇದ್ದೀರಾ. ಸೊ ಇದೇ ಒಂದು ತಪ್ಪು ಮಾಡ್ತಾ ಇದ್ದೀರಾ ನೀವು. ಅವರ ಮನಸ್ಸಿಗೆ ನೋವು ಮಾಡಿದರೆ ಒಂದು ಸೆಕೆಂಡ್ ಆ ವ್ಯಕ್ತಿಗೆ ನೋವಾಗಿ ಆ ವ್ಯಕ್ತಿ ಆಲೋಚನೆ ಮಾಡ್ತಾರೆ, ಹೌದು ನಾನು ಈ ಥರ ಮಾಡೋದು ತಪ್ಪು, ಇವರ ಜೊತೆ ನಡ್ಕೊಳ್ಳೋದು ತಪ್ಪು, ಇವರ ಜೊತೆ ಇವರ ಮನಸ್ಸಿನ ಜೊತೆ ಇವರ ಜೊತೆ ಆಟ ಆಡೋದು ತಪ್ಪು, ನಾನು ಹಿಂಗೆ ಮಾಡಬಾರ್ದು, ಸೊ ನಾನು ಪ್ರಾಮಿಸಸ್ ಮಾಡಿದ್ದೇನೆ, ನನಗೆ ಇಷ್ಟ ಇಲ್ಲ ಅಂದರೆ ಇವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇರಲಿಲ್ಲ, ಕೊಡಲ್ಲ ನಾನು ಅಂದರೆ ನಾನು ಯಾಕೆ ಪ್ರೀತಿ ಮಾಡಬೇಕಿತ್ತು, ಸೊ ನಾನು ಯಾಕೆ ಮದುವೆ ಆಗಬೇಕು, ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಗಂಡನನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ಅಂದರೆ ನನಗೆ ಯಾಕೆ ಬೇಕಿತ್ತು ಮ್ಯಾರೇಜ್? ಸೊ ಅದು ಅವರಿಗೆ ಅರ್ಥ ಆಗಬೇಕು. ಇಲ್ಲಿ ಅರ್ಥ ಆಗಿಸುವಂತಹ ಒಂದು ಪ್ರಯತ್ನವನ್ನು ನೀವು ಮಾಡಿಸ್ತಾ ಇಲ್ಲ. ಏನಕ್ಕಂದರೆ ನಿಮಗೆ ಮನಸ್ಸಿಗೆ ಅನಿಸುತ್ತೆ, ಇವಾಗ ನಾನು ಒಂದು ತಪ್ಪಿ ಅವ್ರ ಜೊತೆ ಮಾತನಾಡಿದರೆ ಎಲ್ಲಿ ಇವರು ನನ್ನ ಜೊತೆ ಸಂಪೂರ್ಣವಾಗಿ ದೂರ ಆಗಿ ಬಿಡ್ತಾರಾ ಅಂತ. ಬಟ್ ಪದೇ ಪದೇ ನೀವಿಲ್ಲಿ ನೋವು ತಿಂತಾ ಇದ್ದೀರಾ ಆ ವ್ಯಕ್ತಿಗೆ. ನೋಡಿ, ನಾನು ಯಾವಾಗ ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತೇನೆ ಆವಾಗ ಎನರ್ಜಿಸ್ ಲೆವೆಲಲ್ಲಿ ತಾಳ್ಮೆಯನ್ನು ತೋರಿಸುತ್ತೆ. ಬಟ್ ಈಗ ಏನಂದರೆ ನೀವು ಇವಾಗ ಅವ್ರ ಜೊತೆ ಹೇಳಬೇಕು, ಈ ಥರ ನೀವು ನಡ್ಕೊಳ್ಳೋದು ತಪ್ಪು, ಈ ಥರ ಮಾಡಬಾರ್ದಂತ. ಇವಾಗ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಕೆಲವರದ್ದು ಎನರ್ಜಿಸ್ ಕಾಣ್ತಾ ಉಂಟು. ನೀವು ಒಂದೇ ಅಲ್ಲಿ ಸಿಟ್ಟಿನಿಂದ ಆ ವ್ಯಕ್ತಿಯ ನಂಬರನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂದರೆ ಇಲ್ಲಿ ಒಂದು ಕಾನ್ವರ್ಸೇಷನ್ ಅಂದರೆ ಒಂದು ರೀತಿಯಲ್ಲಿ ಅವ್ರ ಮತ್ತು ನಿಮ್ಮ ನಡುವಲ್ಲಿ ಒಂದು ಮಾತುಕತೆ ನಡೆಯುತ್ತೆ. ಅದು ಸೊ ಸರ್ಪ್ರೈಸ್ ಆಗಿರ್ಬೋದು ಅಥವಾ ಎಲ್ಲಿಯಾದರೂ ಹೋದಾಗ ಇರ್ಬೋದು ಅಥವಾ ಸಡನ್ನಾಗಿ ನಿಮಗೆ ಕಾಲ್ ಮೆಸೇಜಸ್ ಬರ್ಬೋದು. ನೋಡಿ, ಇಲ್ಲಿ ಒಂದು ನೀವು ಅವ್ರ ಜೊತೆ ಅವರಿಗೆ ಅರ್ಥ ಆಗೋ ಥರ ಮಾತನಾಡಿಸ್ಬೇಕಾಗುತ್ತೆ ಇಲ್ಲಿ. ಇಲ್ಲ ಅಂದರೆ ಇದು ನೀವು ಪದೇ ಪದೇ ನೋವು ತಿಂತಾ ಇರ್ತೀರ ಆ ವ್ಯಕ್ತಿಗೆ. ಆ ವ್ಯಕ್ತಿ ಮಾಡಿದ ತಪ್ಪಿನ ಅಂದರೆ ಏನು ತಪ್ಪು ಮಾಡಿದ್ದಾರೆ ಅಂತ ಆ ವ್ಯಕ್ತಿಗೆ ಅರ್ಥ ಆಗಲ್ಲ. ಇಲ್ಲಿ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ನೀವೇ ಸ್ವತಃ ಮಾಡಬೇಕು, ಬೇರೆ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನಕ್ಕಂದ್ರೆ ನಿಮ್ಮಿಬ್ಬರ ಸಂಬಂಧ ಇಲ್ಲಿ ಕೆಲವರಿಗೆ ಗೊತ್ತಿಲ್ಲ ನಿಮ್ಮಿಬ್ಬರ ಸಂಬಂಧ ಹಿಂಗೆ ಉಂಟು. ಸೊ ಸೊಸೈಟಿಗೆ ಗೊತ್ತಿಲ್ಲ, ನಿಮ್ಮ ಫ್ರೆಂಡ್ಸಿಗೆ ಗೊತ್ತಿಲ್ಲ, ಅವರ ಫ್ರೆಂಡ್ಸ್ಗೆ ಗೊತ್ತಿಲ್ಲ.
ನಿಮ್ಮ ವ್ಯಕ್ತಿ ಯಾರ ಮಾತನ್ನು ಕೂಡ ಕೇಳುವವರಲ್ಲ. ಸೊ ಹಾಗಾಗಿ ಇಲ್ಲಿ ಅಂದರೆ ನಿಮಗೆ ಗೊತ್ತುಂಟು ನಿಮ್ಮ ವ್ಯಕ್ತಿ ಹೇಗೆ ಅಂತ. ಸೊ ಅವರಿಗೆ ನಾನು ಹೇಳಿದ್ದೆ ಕರೆಕ್ಟ್, ನಾನು ಹೋಗುವಂಥ ದಾರಿಯೇ ಸರಿ. ಸೊ ಆ ವ್ಯಕ್ತಿ ಅಂದರೆ ಸೊ ಓವರಾಲ್ ಆಗಿ ನೋಡ್ತಾ ಇಲ್ಲ ಇಲ್ಲಿ. ಆ ವ್ಯಕ್ತಿಯ ತಪ್ಪು, ಆ ವ್ಯಕ್ತಿ ನಿಮಗೆ ಪ್ರಾಮಿಸ್ ಮಾಡಿದ್ದಾರೆ, ಆದರೆ ಇವಾಗ ಆ ವ್ಯಕ್ತಿಗೆ ಅದೆಲ್ಲ ಒಂದು ಹೇಳಿದ ಮಾತು ನೆನಪಿಲ್ಲ. ಸೊ ಇದನ್ನು ನೀವೀಗ ನೆನಪು ಮಾಡಿಸ್ಬೇಕು. ನೀವು ಪ್ರಾಮಿಸ್ ಮಾಡಿದ್ದೀರಾ, ನೀವು ಈ ಥರ ನನ್ನ ಜೊತೆ ಮಾತನಾಡಿದ್ದೀರಾ, ನೀವು ಕೊಟ್ಟ ಮಾತನ್ನು, ನೀವು ಮಾಡಿದ ಪ್ರಾಮಿಸನ್ನು ನನ್ನ ಜೊತೆ ಉಳಿಸ್ಕೊಳ್ಳಿಕ್ಕೆ ಆಗಿಲ್ಲ ಅಂದರೆ ನೀವು ಯಾಕೆ ನನ್ನನ್ನು ಪ್ರೀತಿ ಮಾಡಬೇಕಿತ್ತು, ನೀವು ಯಾಕೆ ನನ್ನ ಜೊತೆ ಇರಬೇಕಿತ್ತು? ಸೊ ಇದನ್ನು ಇಲ್ಲಿ ನೀವು ಪ್ರಶ್ನೆ ಮಾಡ್ಕೊಳ್ಬೇಕು. ಏನಕ್ಕಂದರೆ ಇಲ್ಲಿ ಒಂದು ಸ್ಟ್ರಾಂಗ್ ಡಿಸಿಷನನ್ನು ನೀವು ತಗೊಳ್ಬೇಕಾಗುತ್ತೆ ರಿಲೇಷನ್ಶಿಪ್ಪಲ್ಲಿ. ತಾಳ್ಮೆಯಿಂದ ಇರಿ, ಆದರೆ ಸರಿಯಾಗಿ ಏನನ್ನು ಕೇಳಬೇಕು ಅದನ್ನು ನೀವು ಕೇಳಬೇಕು ಈ ರಿಲೇಷನ್ಶಿಪ್ಪಲ್ಲಿ. ಏನಕ್ಕಂದರೆ ಇಲ್ಲಿ ಆ ವ್ಯಕ್ತಿಗೆ ಇದು ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಈ ಸಮಯದಲ್ಲಿ ಮಾಡಬೇಕು ನೀವು. ಇದು ಕರೆಕ್ಟ್ ಟೈಮು. ಆ ವ್ಯಕ್ತಿ ಏನು ಮಾಡಿದ್ದಾರೆ, ಏನು ಪ್ರಾಮಿಸ್ ಮಾಡಿದ್ದಾರೆ, ಅವರು ಏನು ಮಾತನ್ನು ಉಳಿಸ್ಕೊಳ್ಬೇಕು, ಅದನ್ನು ನೀವು ಕರೆಕ್ಟಾಗಿ ಅವ್ರ ಜೊತೆ ಕೇಳಬೇಕು. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಧೈರ್ಯವಾಗಿರಿ, ಖುಷಿಯಾಗಿರಿ, ದುಡುಕಿ ಯಾವುದೇ ಒಂದು ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡಬೇಡಿ. ಜೀವನ ಅನ್ನೋದು ತುಂಬ ದೊಡ್ಡದು, ಪವಿತ್ರವಾದದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಒಂದು ಬೆಂಬಲ, ಸಪೋರ್ಟ್, ಪ್ರೀತಿ ಅನ್ನೋದು ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.